ನಮ್ಮ ಪ್ರಶಾಂತ ರಿಲ್ಯಾಕ್ಸ್ ಮೋಡಲ್ಲಿ ವೆಯ್ಟೆಲ್ಲ ಚೆಕ್ ಆದಮೇಲೆ ಇವತ್ತು ಬೆಳಗ್ಗೆ ವಾಕಿಂಗ್ ಆದಮೇಲೆ ಫುಲ್ ರೆಸ್ಟ್ ಮಾಡ್ತಾ ಇದ್ದಾನೆ. ನೆಕ್ಸ್ಟು ಇವನು ಅಂಬಾರಿಯಾನೆ ಕಂಟೆಂಡರು ನಮ್ಮ ಮಹೇಂದ್ರ ಧನಂಜಯ ಜೊತೆ. ನಮ್ಮ ಕರಡಿಗೆ ಮುಖ ಕೊಟ್ಟು ನಿಂತಂಥ ಆನೆ ಪ್ರಶಾಂತ. ನಮ್ಮ ಭೀಮನ್ ಫ್ಯಾನ್ಸ್ಗಳು ನೋಡಿ ಫೋಟೋ ವೀಡಿಯೋ ತೆಗ್ಸ್ಕೊಳ್ಳೋಕ್ಕೆ ನೀರು ಕುಡಿಸ್ಕೊಂಡು ಹೋಯ್ತಾ ಇದ್ದಾರೆ ಈಗ. ಎಲ್ಲ ಓಡ್ತಾ ಭೀಮನ್ ಫ್ಯಾನ್ಸ್ ಫೋಟೋ ಓಡ್ಸೋಕ್ಕೆ. ನಮ್ಮ ಧನಂಜಯ ನೋಡ್ತಾ ಇರ್ಬೋದು, ಯಾವ ರೀತಿ ಆರಾಮಾಗಿದ್ದಾನೆ. ಇವರು ಒಳ್ಳೆ ವೆಯ್ಟ್ ಬಂದಿದ್ದಾನೆ, 5300 kg. Super ಅಂತಲೇ ಹೇಳ್ಬೋದು. ಎಲ್ಲ ರೆಸ್ಟ್ ಮೋಡಲ್ಲಿದ್ದಾರೆ. ನಮ್ಮ ಕಾವಾಡಿಗಳಾಗಿರ್ಬೋದು, ಮಾವುತರಾಗಿರ್ಬೋದು. ಒಂದು ಆನೆ ಮುಖ ಲಕ್ಷಣ ಹೆಂಗಿರಬೇಕು ಅಂತ ಆನೆ ಇದು, ನಮ್ಮ ದುಬಾರೆ ಕ್ಯಾಂಪಿನ ಆನೆ. ಓಯ್. ನಮ್ಮ ಫ್ಯೂಚರ್ ಕ್ಯಾಪ್ಚರಿಂಗಲ್ಲಿ ಡಾನ್ ಅಂತಲೇ ಹೇಳ್ಬೋದು. ಏಕಲವ್ಯ ರೈಸಿಂಗ್ ಸ್ಟಾರ್. ಬಂದಿದ್ದು ಒಂದೇ ವರ್ಷಕ್ಕೆ ಒಳ್ಳೆ ಹೆಸರು ಮಾಡಿದಂಥ ಆನೆ, ಒಳ್ಳೆ ಲಕ್ಷಣ ಇರೋಂಥ ಆನೆ. ನಮ್ಮ ಮೂಡಿಗೆರೆ ಬೈರ ಅಂತಲೇ ಕರಿತಿದ್ರು, ಜೂನಿಯರ್ ಬೈರ ಅಂತ. ಸೂಪರಾಗಿರೋ ಆನೆ. ಇದನ್ನು ಸಾಕಿದವರು ನಮ್ಮ ಹಿದಾಯತ್ ಹಾಗೂ ಸೃಜನ್ ಅವರು. ಪೂರ್ತಿ ಕ್ರೆಡಿಟ್ ಅವ್ರಿಗೆ ಹೋಗಬೇಕು, ನಮ್ಮ ಹಿದಾಯತ್ ಮತ್ತು ಸೃಜನ್ ಅವ್ರಿಗೆ. ಇವರು ನಮ್ಮ ಏಕಲವ್ಯ ಬಾಯ್ಸ್ ಇವರು. ನಮ್ಮ ವಿಶ್ವ ಆನೆ ದಿನದಂದು ನಮ್ಮ ಡಿಸೇಬಲ್ ಮಕ್ಕಳಿಗೆ ಪ್ರೋಗ್ರಾಮ್ ಮಾಡಿದ್ದಾರೆ ನಮ್ಮ ಆನೆ ಮಾವುತರು, ಕಾವಡಿಗಳು ಹಾಗೂ DCF ಪ್ರಭುಗೌಡರು ಹಾಗೂ ನದೀಮ್ ಸರ್ರು ಹಾಗೆ ನಮ್ಮ ಡಾಕ್ಟರ್ ಆದಂಥ ಆದರ್ಶ್ ಅವರ ನೇತೃತ್ವದಲ್ಲಿ ನೋಡ್ತಾ ಇರ್ಬೋದು. ನಮ್ಮ ಆನೆ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ.
ನಮಸ್ತೆ. ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ನಮ್ಮ ಆನೆಗಳ ಹತ್ರ ಬಂದಿದ್ದೀರಾ. ಇವತ್ತು ಎಲಿಫೆಂಟ್ ಡೇ, ಏನೇನು ಕಲ್ತ್ಕೊಂಡ್ರು ಮೇಡಮ್ ನಮ್ಮ ಮಕ್ಕಳುಗಳು?
ಸರ್ ನಮಸ್ತೆ, ನಾವು ಕರುಣಾಮಯಿ ಫೌಂಡೇಶನ್ ವಿಶೇಷ ಶಾಲೆ ಮಕ್ಕಳಿಂದ ಬಂದಿದ್ದೇವೆ.
ಓಕೆ.
ಸರ್, ಮಕ್ಕಳುಗಳಿಗೆ ಇದು ಒಂದು ಹೊಸ ಒಂದು ಪರಿಚಯ. ಇದು ನಾವೆಲ್ಲ ಟಿವಿಯಲ್ಲಿ ನೋಡಿಕೊಂಡು ಆನೆಗಳನ್ನ ನೋಡಿ ಖುಷಿ ಪಡ್ತಾ ಇದ್ವಿ. ಎಲ್ಲರೂ ಆ ಕಡೆ ಈ ಕಡೆ ಹೋದಾಗ ಝೂ ಅಲ್ಲಿ ನೋಡಿ ಖುಷಿ ಪಟ್ಟಿದ್ದೀವಿ. ಆದರೆ ಇಷ್ಟು ಹತ್ತಿರವಾಗಿ ಇಷ್ಟು ಏನು ಸ್ಪರ್ಶ ಮಾಡಿದ್ದು ಇದೇ ಮೊಟ್ಟ ಮೊದಲನೇ ಬಾರಿಗೆ. ನಾವು ಹೌದು, ನಮ್ಮ ಮಕ್ಕಳು ಹೌದು. ಹಾಗಾಗಿ ಇವತ್ತಿನ ದಿನ ಒಂದು ವಿಶೇಷವಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಅಂಬಾರಿ ಓರುವಂಥ ಈ ಆನೆಗಳನ್ನ ನಾವು ಹತ್ರದಿಂದ ಭೀಮಾ ಆಗಿರ್ಬೋದು, ಏನಿದು ಇನ್ನೊಂದು ಲಕ್ಷ್ಮಿ ಆಗಿರ್ಬೋದು, ಮಹೇಂದ್ರ, ಅಭಿಮನ್ಯು ಎಲ್ಲನೂ ಹತ್ರದಲ್ಲಿ ನೋಡಿ ಬಹಳ ಖುಷಿ ಆಯಿತು ಸರ್. ಬಹಳ ಎಂಜಾಯ್ ಮಾಡಿದ್ವಿ ನಾವು ಇವತ್ತಿನ ದಿನ.
ನಮ್ಮ ಮಕ್ಕಳುಗಳು ಏನೇನು ಕಲ್ತ್ಕೊಂಡ್ರು ಮೇಡಮ್ ಇವತ್ತು ಆನೆಗಳನ್ನ ನೋಡಿ?
ಏನೇನು ಕಲ್ತ್ಕೊಂಡ್ರು?
ಜೋರಾಗಿ ಹೇಳು. ಏನೇನು ತಿಳ್ಕೊಂಡ್ರಿ ಆನೆ ಬಗ್ಗೆ ಇವತ್ತು ನೀವು?
ಆನೆ ಬಗ್ಗೆ ತುಂಬ ತಿಳ್ಕೊಂಡ್ರು. ಉದ್ದ ಸೊಂಟ, ಅದಕ್ಕೆ ದಂತ ಇದೆ, 600 kg ತಿನ್ನುತ್ತೆ, ಅದ್ರ ಚರ್ಮ ಎಷ್ಟು ಗಟ್ಟಿ ಇದೆ, ಅದ್ರ ಕಿವಿನ ಹೆಂಗೆ ಅದು ಪ್ರೊಟೆಕ್ಟ್ ಮಾಡತ್ತೆ, ಸೊ ಸೊಳ್ಳೆ ಕಚ್ಚಿದ್ರು ಅದಕ್ಕೆ ಗೊತ್ತಾಗಲ್ಲ, ಸೊಳ್ಳೆ ಕೂಡ ಸಾಯತ್ತೆ, ಈ ಥರದ್ದೆಲ್ಲ ತಿಳ್ಕೊಂಡು ತುಂಬ ಖುಷಿ ಆಯಿತು ಸರ್. ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅರಣ್ಯ ಇಲಾಖೆಯವರು.
Okay madam, thank you.
Thank you sir.
ನೋಡ್ತಾ ಇರ್ಬೋದು ನಮ್ಮ ಕ್ಯಾಪ್ಟನ್ ಫುಲ್ಲು ರಿಲ್ಯಾಕ್ಸ್ ಮೋಡಲ್ಲಿ. ನಮ್ಮ ಬಾಸ್ 500 kg ಕಮ್ಮಿ ಆಗ್ಬಿಟ್ಟವ್ರೆ. ಇನ್ನೇನು ಇನ್ನೆರಡು ತಿಂಗಳಲ್ಲಿ ವೆಯ್ಟ್ ಗೇನ್ ಆಗುತ್ತೆ, ಏನು ತೊಂದರೆ ಇಲ್ಲ. 6ನೇ ಸತಿ ಅಂಬಾರಿ ಹೊರಕ್ಕೆ ರೆಡಿ ಇದ್ದಾರೆ. ಮಧ್ಯದಲ್ಲಿದ್ದ ಕಾರಣ 8ರಿಂದ 9 ತಿಂಗಳು ವೆಯ್ಟ್ ಲಾಸ್ ಆಗಿದೆ. ಸ್ಟೈಲ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಡೈಲಿ ಬೆಳಗ್ಗೆ ಸಂಜೆ 2 ಟೈಮು ವಾಕಿಂಗು. ನಮ್ಮ ಭೀಮಾ ಹೈಯೆಸ್ಟು ತೂಕ ಬಂದಿರೋದು ಇವರೇ. 25 ವರ್ಷಕ್ಕೆ 5465 kg ಅಂದರೆ ಸುಮ್ಮನೆ ಅಲ್ಲ. ಇನ್ನೊಂದು 3 ವರ್ಷ ಆದರೆ 6-6.5 kg ಬರೋದು ಡೌಟೇ ಇಲ್ಲ. ಭೀಮನ್ ತಕ್ಕಂತೆ ಒಳ್ಳೆ ಸೈಜು.
ಚೇಷ್ಟೆ ಗೀಷ್ಟೆ ಎಲ್ಲ ಬಿಟ್ಟು ಇವಾಗ ಗಜ ಗಾಂಭೀರ್ಯದಿಂದ ನಮ್ಮ ಭೀಮಾ ಇದ್ದಾನೆ. ಮೊದಲು ಭೀಮಾ ಅಂದರೆ ಸೊಂಡ್ಲೆಲ್ಲ ಎತ್ತಿ ಚೇಷ್ಟೆ ಮಾಡ್ತಿದ್ದ, ಈಗ ಫುಲ್ಲು ಡೀಸೆಂಟ್ ಬಾಯ್. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಬಳ್ಳೆ ಲಕ್ಷ್ಮಿ ಮತ್ತು ಮಹೇಂದ್ರ ಕ್ಯಾಂಪಲ್ಲೂ ಒಟ್ಟಿಗೆ ಇರ್ತಾರೆ, ಈಗ ಇಲ್ಲೂ ಒಟ್ಟಿಗೆ ಇದ್ದಾರೆ. ನಮ್ಮ ಕಂಜನ್ ಇದು ಕೂಡ ರೆಸ್ಟ್ ಮಾಡ್ತಾ ಇದೆ. ಇದು ಕೂಡ ಹೆಚ್ಚು ಕಮ್ಮಿ 5000 kg ಬರುತ್ತೆ ಒಳ್ಳೆ ಫುಡ್ ಬಿದ್ದರೆ. ನಮ್ಮ ಅರಮನೆದು, ನಮ್ಮ ಕ್ಯಾಂಪದ್ದೇ ಆನೆ, ದುಬಾರೆ ಕ್ಯಾಂಪ್ದು. ಸ್ವಲ್ಪ ತುಂಟ ಪಟ್ಟದ ಆನೆ ಕೂಡ ಹೌದು ಇವನು. ಹುಲಿ ಕ್ಯಾಪ್ಚರಿಂಗಲ್ಲಿ ಸೈ ಅನ್ಸ್ಕೊಂಡಿರೋ ಆನೆ. ಓಯ್ ಕಂಜನ್, ಅವನದು ಹಣೆ ಮೇಲಿರೋ ಮಾರ್ಕೆಟ್ ರೆಡ್ ಮಾರ್ಕು. ಅದ್ರ ಪಕ್ಕ ಏಕಲವ್ಯ, ಅದ್ರ ಪಕ್ಕ ನಮ್ಮ ಪ್ರಶಾಂತ. ಬನ್ನಿ ಅದ್ರ ಹತ್ರನೂ ಹೋಗೋಣ. ನೋಡ್ತಾ ಇರ್ಬೋದು, ಇದು ನಮ್ಮ ಪ್ಯಾಲೇಸ್ ಆನೆಗಳು. ಇದು ಯಾವುದೇ ರೀತಿ ಎಲ್ಲೂ ಆಚೆ ಹೋಗಲ್ಲ, ಇದು ನಮ್ಮ ಅರಮನೆ ಒಳಗಡೆನೇ ಇರುತ್ತೆ. ಇದು ನೋಡ್ತಾ ಇರೋದು ಪ್ರೀತಿ, ಆ ಕಡೆದು ಚಂಚಲ. ಎರಡು ನಮ್ಮ ಪ್ಯಾಲೇಸ್ ಆನೆಗಳೇ. ನಮ್ಮ ಪ್ಯಾಲೇಸಲ್ಲಿ ಏನಾದರೂ ಪೂಜೆ ಇದ್ದರೆ ಅದಕ್ಕೆ ಉಪಯೋಗಿಸ್ಕೋತಾರೆ. ಯಾವುದೇ ರೀತಿ ಆಚೆ ಕರ್ಕೊ ಹೋಗಲ್ಲ ಈ ಆನೆಗಳನ್ನ. ಮೊದಲು ಸುಮಾರು ಒಂದು 7 ಆನೆ ಇತ್ತು, ಎಲ್ಲ ಕೊಟ್ಟು ಇವಾಗ 2 ಆನೆ ಇದೆ ನಮ್ಮ ಅರಮನೆಯಲ್ಲಿ. ಒಳ್ಳೆ ಹೈಟ್ ಇದೆ ಇದು ನಮ್ಮ ಪ್ರೀತಿ ಆನೆ. ನಮ್ಮ ದಸರಾ ಆನೆಗಳಿಗಿಂತ ಹೈಟ್ ಇದೆ ಇದು. ನಮ್ಮ ದಸರಾ ಹೆಣ್ಣಾನೆಗಳಿಗಿಂತ ಹೈಟ್ ಬರುತ್ತಿದು. ನಮ್ಮ ಕಾವೇರಿ ಆನೆ ದುಬಾರೆ ಕ್ಯಾಂಪಿಂದು.